ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಮಾರ್ಕಂಡೇಯ ಉವಾಚ ಸತು ವಿಪ್ರೋ ಮಹಾಪ್ರಾಜ್ಞ ಧರ್ಮವ್ಯಾಧಂ ಅಪೃಚ್ಛತ ಶಿಷ್ಟಾಚಾರಂ ಕಥಮಹಂ ವಿದ್ಯಾಮಿತಿ ನರೋತ್ತಮ. ಕೌಶಿಕ ಬ್ರಾಹ್ಮಣ ಧರ್ಮವ್ಯಾಧನನ್ನು ಕುರಿತು ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಶಿಷ್ಟಾಚಾರವನ್ನು ನಾನು ಹೇಗೆ ತಿಳಿದುಕೊಳ್ಳಬೇಕು ಒಂದು ಪ್ರಶ್ನೆ. ಎರಡನೇದ್ದು, ಶಿಷ್ಟಾಚಾರದಲ್ಲಿ ಐದು ಇವೆ ಎಂಬುದಾಗಿ ಹೇಳಿದರೆ ಅವು ಐದು ಯಾವುದು? ನನಗೆ ಸ್ವಲ್ಪ ನನ್ನ ಯೋಗ್ಯತೆ ಇದ್ದರೆ ವಿವರಿಸಿ ನಮಗೆ ತಿಳಿಸಿಕೊಡಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದ. ವ್ಯಾಧೋವಾಚ, ಆಗ ವ್ಯಾಧ ಹೇಳ್ತಾನೆ, ಯಜ್ಞೋ ದಾನಂ ತಪೋ ವೇದಾಃ ಸತ್ಯಂಚ ದ್ವಿಜಸತ್ತಮ ಪಂಚೇತಾನಿ ಪವಿತ್ರಾಣಿ ಶಿಷ್ಟಾಚಾರೇಶು ನಿತ್ಯದ. ಭಾರಿ ಅದ್ಭುತವಾಗಿ ವ್ಯಾಧ ಹೇಳುವ ಮಾತು. ಈಗ ಏನಾದರೂ ನಮಗೆ ಶಿಷ್ಟಾಚಾರ ಅಥವಾ ಗುಣ ಏನಾದರೂ ನಮಗೆ ಒಂದು ಪ್ರಶ್ನೆಯನ್ನು ಕೇಳಿದಾಗ, ನಾನು ಯಾವ ಪಂಗಡದಲ್ಲಿದ್ದೇನೆ, ನಾನು ಯಾವ ಜಾತಿಯಲ್ಲಿ ಇದ್ದೇನೆ, ಅದಕ್ಕೆ ಅನುಗುಣವಾದದ್ದು ಏನಿದೆ ಅದನ್ನು ನಾನು ತೋರಿಸಿಕೊಡ್ತೇನೆ. ಆದರೆ ಶಾಸ್ತ್ರೀಯವಾಗಿರ್ತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಯಾಕೆ ನಾನು ಶಾಸ್ತ್ರ ಕೇಳಿಲ್ಲ, ಶಾಸ್ತ್ರ ತಿಳಿದಿಲ್ಲ. ನನ್ನ ಚೌಕಟ್ಟಿನೊಳಗೆ ಏನಿದೆ ಅದನ್ನೇ ಶಿಷ್ಟಾಚಾರ, ಇನ್ನೊಬ್ಬರದ್ದು ಅಲ್ಲ ಎಂಬುದಾಗಿ ನಾವು ಹೇಳ್ತೇವೆ. ಆ ಅದೆಲ್ಲ ಅಲ್ಲ, ಅದೆಲ್ಲ ಅಲ್ಲ, ಹಾಗೆಲ್ಲ ಅಲ್ಲ. ಈ ಧರ್ಮ ವ್ಯಾಧನಿಂದ ತಿಳಿಯಬೇಕಾದ ದೊಡ್ಡ ಆದರ್ಶವೇನು ಅಂತಂದರೆ, ನಿಜವಾಗಿಯೂ ಶಾಸ್ತ್ರದಲ್ಲಿ ಯಾವ ಶಿಷ್ಟಾಚಾರವನ್ನು ಹೇಳಲ್ಪಟ್ಟಿದೆ ಆ ಶಿಷ್ಟಾಚಾರಗಳನ್ನೇ ಹೇಳ್ತಾರೆ. ಹಾಗಾದರೆ ಅವು ಶಿಷ್ಟಾಚಾರಗಳು ಯಾವುದು ಅಂತಂದ್ರೆ, ಒಂದು ಯಜ್ಞ, ಎರಡನೇದು ದಾನ, ಮೂರನೇದು ತಪಸ್ಸು, ನಾಲ್ಕನೇದು ವೇದ, ಐದನೇದು ಸತ್ಯ. ಈ ಐದು ಎಲ್ಲಿ ಸೇರಿಕೊಂಡಿವೆಯೋ, ಯಾರಲ್ಲಿ ಇವೆಯೋ ಅವರು ಶಿಷ್ಟರು, ಅವರ ಆಚರಣೆಗಳೆಲ್ಲ ಶಿಷ್ಟಾಚಾರಗಳು. ಎಷ್ಟು ಅದ್ಭುತವಾದದ್ದಿದೆ. ಒಂದು ಯಜ್ಞ, ಎರಡನೇದು ದಾನ, ಮೂರನೇದು ತಪಸ್ಸು, ನಾಲ್ಕನೇದು ವೇದ, ಐದನೇದು ಸತ್ಯ. ಈ ಐದು ಯಾರಲ್ಲಿ ಇವೆ ಅವರು ಶಿಷ್ಟರು, ಅವರ ಆಚರಣೆಗಳೇನಿವೆ ಅವು ಶಿಷ್ಟಾಚಾರಗಳು, ಶಿಷ್ಟಾಚರಣೆಗಳು. ಪಂಚೇತಾನಿ ಪವಿತ್ರಾಣಿ ಶಿಷ್ಟಾಚಾರೇಶು ನಿತ್ಯದ. ಹಾಗಾದ್ರೆ ಇನ್ನು ಶಿಷ್ಟರು ಯಾರು ಅಂತ ಕೇಳಿದಾಗ ಎರಡನೇದಕ್ಕೆ ಉತ್ತರವನ್ನು ಕೊಡ್ತಾರೆ, ವಿಸ್ತಾರವಾಗಿ ಉತ್ತರವನ್ನು ಕೊಡ್ತಾರೆ. ಕಾಮಕ್ರೋಧೋ ವಶೇ ಕೃತ್ವ ದಂಭಂ ಲೋಭಂ ಅನಾರ್ಜವಂ ಧರ್ಮಮಿತ್ಯೇವ ಸಂತುಷ್ಟಾಃ ತೇ ಶಿಷ್ಟಾಃ ಶಿಷ್ಟಸಮ್ಮತಾಃ. ಕಾಮಕ್ರೋಧಗಳನ್ನು ತಮ್ಮ ವಶದೊಳಗೆ ಇಟ್ಟು ದಂಭ, ಲೋಭ, ಅನಾರ್ಜವ ಇವುಗಳನ್ನು ಕಿತ್ತಿ ಹಾಕಿ ಕಿತ್ತಿ ಹಾಕುವುದೇ ಶ್ರೇಷ್ಠವಾದ ಧರ್ಮ ಎಂಬುದಾಗಿ ತಿಳಿದು ತಮಗೆ ಬಂದದ್ದರೊಳಗೆ ಯಾರು ಸಂತುಷ್ಟರಾಗಿರ್ತಾರೆ ಅವರೇ ಶಿಷ್ಟರು, ಅವರೇ ಶಿಷ್ಟರಿಗೆ ಸಮ್ಮತರಾದವರು. ಅಂದರೆ ಕಾಮ, ಕ್ರೋಧ, ದಂಭ, ಲೋಭ, ಅನಾರ್ಜವ ಇವುಗಳನ್ನೆಲ್ಲವನ್ನು ವಶದೊಳಗೆ ಇಟ್ಟುಕೊಂಡು ಅವುಗಳನ್ನು ತುಳಿದು ಮೆಟ್ಟಿ ಮೆಟ್ಟುವುದೇ ಶ್ರೇಷ್ಠವಾದ ಧರ್ಮ ಎಂಬುದಾಗಿ ಯಾರು ತಿಳಿದು ಸಂತುಷ್ಟರಾಗಿದ್ದಾರೆ ಅವರೇ ಶಿಷ್ಟರು, ಅವರು ಶಿಷ್ಟರಿಗೆ ಸಮ್ಮತರಾದವರು. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತು. ಶಿಷ್ಟಾಚಾರ ಪಾಲನೆ, ಶಿಷ್ಟಾಚಾರ ಪಾಲನೆ ಎಂಬುದಾಗಿ ನಾವು ಕೇಳ್ತೇವಲ್ಲ, ಶಿಷ್ಟರ ಆಚರಣೆ ಅಂದ್ರೆ ಶಿಷ್ಟರು ಈ ಮಟ್ಟದೊಳಗೆ ಶಿಷ್ಟರಾಗಿರಬೇಕು. ನತೇಷಾಂ ಭಿದ್ಯತೆ ವೃತ್ತಂ ಯಜ್ಞ ಸ್ವಾಧ್ಯಾಯಶೀಲಿನಾಂ ಆಚಾರ ಪಾಲನಂ ಚೈವ ದ್ವಿತೀಯಂ ಶಿಷ್ಟಲಕ್ಷಣಂ. ಮತ್ತೊಬ್ಬ ಶಿಷ್ಟರನ್ನು, ಶಿಷ್ಟರ ಲಕ್ಷಣವನ್ನು ಮತ್ತೊಂದು ರೀತಿಯಿಂದ ಹೇಳ್ತಾರೆ. ನತೇಷಾಂ ಭಿದ್ಯತೆ ವೃತ್ತಂ, ಅವರ ವೃತ್ತ, ಅವರ ಆಚಾರ ವಿಚಾರಗಳು ಎಂದಿಗೂ ಭಿನ್ನವಾಗುವುದಿಲ್ಲ, ನಿಲ್ಲುವುದಿಲ್ಲ. ಯಜ್ಞ ಸ್ವಾಧ್ಯಾಯ ಶಾಲಿಗಳಾಗಿರ್ತಾರೆ. ಆಚಾರ ಪಾಲನಂ, ತಮಗೆ ವಿಹಿತವಾದ ಆಚರಣೆಗಳನ್ನು ರಕ್ಷಣೆಯನ್ನು ಮಾಡುವುದರಲ್ಲಿ ಅವರು ಪ್ರವೃತ್ತರಾಗಿರ್ತಾರೋ ಯಾರೋ ಅವರು ಶಿಷ್ಟರು. ಮತ್ತೊಂದು ಮಾತನ್ನು ಹೇಳ್ತಾರೆ, ಗುರು ಶುಶ್ರೂಷಣಂ ಸತ್ಯಂ ಅಕ್ರೋಧೋ ದಾನಮೇವ ಚ ಏತತ್ ಚತುಷ್ಟಯಂ ಬ್ರಹ್ಮನ್ ಶಿಷ್ಟಾಚಾರೇಶು ನಿತ್ಯದ. ಎರಡು ಬಗೆಯಿಂದ ಶಿಷ್ಟರು ಯಾರು ಎನ್ನುವುದನ್ನು ತಿಳಿಸಿಕೊಟ್ಟು, ಇನ್ನು ಶಿಷ್ಟರು ಅನುಸರಿಸುವ ಆಚರಣೆಗಳು ಯಾವುದು, ಶಿಷ್ಟಾಚಾರಗಳು ಯಾವುದು ಅಂತ ಪ್ರಶ್ನೆ ಒಂದು ಹೇಳಿದ್ದಾರೆ. ಹೀಗೆ ಹೇಳ್ತಾ ಹೋಗ್ತಾರೆ. ಒಂದು ಗುರು ಶುಶ್ರೂಷ, ನಿರಂತರವಾಗಿ ಗುರುಗಳ ಸೇವೆಯನ್ನು ಮಾಡುವುದು. ಗುರು ಗುರುರ್ ಗುರುರೇತಿ ಜಪತೋ ನಾಸ್ತಿ ಪಾತಕಂ, ಗುರುಗಳ ದರ್ಶನ, ಗುರುಗಳ ಸ್ಪರ್ಶ, ಗುರುಗಳ ಶ್ರವಣ, ಗುರುನಾಮೋಚ್ಚಾರಣ ಇತ್ಯಾದಿ ಎಲ್ಲದರಿಂದಲೂ ಬಾರವೋ ಭಯಗಳು ಬಂದರೋ ನಿಲ್ಲವು. ಇದು ಅತ್ಯಂತ ನಿಶ್ಚಿತವಾಗಿರುವಂತಹದ್ದು. ಹಾಗಾಗಿ ಚೆನ್ನಾಗಿ ಗುರು ಶುಶ್ರೂಷೆ, ಸತ್ಯವನ್ನು ಮಾತನಾಡುವುದು, ಅಕ್ರೋಧ ಎಂದಿಗೂ ಸಿಟ್ಟಾಗದಿರುವುದು, ದಾನಮೇವಚ ಪ್ರತಿನಿತ್ಯವೂ ದಾನವನ್ನು ಮಾಡುವುದು, ಈ ನಾಲ್ಕು ಯಾರಲ್ಲಿ ಇವೆಯೋ ಅವರು ಶಿಷ್ಟಾಚಾರರು, ಅಥವಾ ಶಿಷ್ಟಾಚಾರರಲ್ಲಿ ಈ ನಾಲ್ಕು ಇದ್ದೇ ಇರತ್ತೆ. ಶಿಷ್ಟಾಚಾರೇ ಮನಃಕೃತ್ವ ಪ್ರತಿಷ್ಠಾಪ್ಯತೆ ಸರ್ವಶಃ ಯಾಮಯಂ ಲಭತೆ ತುಷ್ಟಿಂ ಸಾ ನಶಕ್ಯ ಹ್ಯತೋನ್ಯಥ. ಈ ಶಿಷ್ಟಾಚಾರದೊಳಗೆ ಮನಸ್ಸನ್ನು ಇಟ್ಟು ಆ ಶಿಷ್ಟಾಚಾರಗಳಿಂದ ಏನು ಸಂತೋಷವಾಗುತ್ತಲ್ಲ, ಆ ಸಂತೃಪ್ತಿ ಇನ್ ಜಗತ್ತಿನ ಇನ್ಯಾವುದರಿಂದಲೂ ಸಿಗಲಿಕ್ಕೆ ಸಾಧ್ಯವಿಲ್ಲ. ಇದು ಶಿಷ್ಟಾಚಾರರಿಗೆ ಇರುವಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವೈಭವ. ವೇದಸ್ಯುಪನಿಷತ್ ಸತ್ಯಂ. ವೇದ ಉಪನಿಷತ್ ಅಂದ್ರೆ ರಹಸ್ಯ. ವೇದದ ರಹಸ್ಯವೇನು ಅಂತಂದ್ರೆ ಸತ್ಯ ಮಾತನಾಡೋದು. ಸತ್ಯದ ರಹಸ್ಯವೇನು ಅಂತಂದ್ರೆ ದಮ, ಇಂದ್ರಿಯ ನಿಗ್ರಹ. ಯಾಕೆ ಸುಳ್ಳು ಹೇಳುವುದೇ ಕಾಮಕ್ರೋಧಗಳಿಗೆ ವಶನಾದಾಗಲೇನೆ ಸುಳ್ಳು ಹೇಳುವುದು. ನಿಗ್ರಹವಿದ್ದಾಗ ವಿರಕ್ತನಾದವನಿಗೆ ಸುಳ್ಳು ಹೇಳುವ ಪ್ರಸಂಗವೇ ಬರುವುದಿಲ್ಲ.
ಇಂದ್ರಿಯ ನಿಗ್ರಹದ ರಹಸ್ಯ ತ್ಯಾಗ. ಅವನು ಎಷ್ಟು ನಿಗ್ರಹವನ್ನು ಮಾಡ್ತಾನೆ ಅಷ್ಟೆಲ್ಲವನ್ನು ತ್ಯಾಗ ಮಾಡಿರ್ತಾನೆ. ತ್ಯಾಗ ಇವೆಲ್ಲವೂ ಕೂಡ ಶಿಷ್ಟಾಚಾರರಲ್ಲಿ ಇರುವಂತಹ ಗುಣಗಳು. ಏತು ಧರ್ಮಾನುಸೂಯಂತೆ ಬುದ್ಧಿಮೋಹನ್ವಿತಾ ನರಾಃ ಅಪತಾ ಗಚ್ಚತಾಂ ತೇಷಾಂ ಅನುಯಾತಾ ಚ ಪೀಡ್ಯತೆ. ಏತು ಶಿಷ್ಟಾಃ ಸುನೀತಾಃ ಶ್ರುತಿತ್ಯಾಗ ಶ್ರುತಿ ಶ್ರುತಿತ್ಯಾಗ ಪರಾಯಣಾಃ ಧರ್ಮಪಂಥಾನಮಾರೂಢಾಃ ಸತ್ಯಧರ್ಮ ಪರಾಯಣಾಃ. ಯಾರು ಶ್ರುತಿ ಮತ್ತು ತ್ಯಾಗ ಇವುಗಳಲ್ಲಿ ಮುಳುಗಿದ್ದಾರೆ, ವೇದ ಹಾಗೂ ವೇದೋಕ್ತವಾದ ತ್ಯಾಗಗಳಲ್ಲಿ ಉಪ ಕೂಡಿಕೊಂಡಿದ್ದಾರೆ. ಧರ್ಮಪಂಥಾನಮಾರೂಢಾಃ, ಧಾರ್ಮಿಕವಾದ ಹಾದಿಯನ್ನು ಯಾರು ತುಳಿದಿದ್ದಾರೆ, ಸತ್ಯಧರ್ಮಪರಾಯಣರಾಗಿದ್ದಾರೆ, ಅವರೇ ಶಿಷ್ಟಾಚಾರರು. ಅಹಿಂಸಾ ಸತ್ಯವಚನಂ ಸರ್ವಭೂತಹಿತಂ ಪರಂ ಅಹಿಂಸಾ ಪರಮೋ ಧರ್ಮ ಸಚ ಸತ್ಯೇ ಪ್ರತಿಷ್ಠಿತಃ. ಅಹಿಂಸಾ, ಸತ್ಯವಚನ, ಸರ್ವಭೂತ ಹಿತಂ ಇವು ಮೂರು ಶಿಷ್ಟಾಚಾರರಲ್ಲಿ ಬಹಳ ಉತ್ತಮವಾದದ್ದು. ಶಿಷ್ಟರಲ್ಲಿ ಬಹಳ ಉತ್ತಮವಾದದ್ದು. ಒಂದು, ಹಿಂಸೆಯನ್ನು ಮಾಡದಿರುವುದು, ಸತ್ಯ ಮಾತನಾಡುವುದು, ಎಲ್ಲ ಜೀವರಾಶಿಗಳಿಗೆ ಹಿತವಾಗುವುದು. ಆ ಎಲ್ಲ ಜೀವರಾಶಿಗಳಿಗೆ ಹಿತ ಬಯಸುವವರು ನಾವು ಪ್ರತಿನಿತ್ಯದಲ್ಲೂ. ಚತುಸ್ಸಾಗರ ಪರ್ಯಂತಂ ಗೋ ಬ್ರಾಹ್ಮಣೇಭ್ಯಃ ಶಿವಂ ಭವತು ಎಂಬುದಾಗಿ ಪ್ರತಿನಿತ್ಯ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುವವರು ನಾವು. ಅಹಿಂಸಾ ಪರಮೋ ಧರ್ಮ, ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಅಂತಂದ್ರೆ ಹಿಂಸೆಯನ್ನು ಮಾಡದಿರುವುದು ಅಹಿಂಸಾ. ಇದು ಬಹಳ ಶ್ರೇಷ್ಠವಾದ ಧರ್ಮ. ಆ ಧರ್ಮ ಸತ್ಯದೊಳಗೆ ಗಟ್ಟಿಯಾಗಿ ಕುಳಿತುಕೊಂಡಿದೆ. ಸತ್ಯಂ ಕೃತ್ವ ಪ್ರತಿಷ್ಠಾಂತು ಪ್ರವರ್ತಂತೆ ಪ್ರವೃತ್ತಯ. ಹಾಗಾಗಿ ಸತ್ಯವನ್ನು ಮುಂದು ಮಾಡಿ ಯಾರು ಜೀವನವನ್ನು ನಡೆಸ್ತಾರೆ ಅವರು ಶಿಷ್ಟಾಚಾರರು. ಮುಂದೆ ಇನ್ನೊಂದು ಮಾತನ್ನು ಹೇಳ್ತಾರೆ, ಬಹಳಷ್ಟು ಮಾತುಗಳನ್ನು ಹೇಳ್ತಾರೆ, ಬಹಳಷ್ಟು ಮಾತುಗಳನ್ನು ಹೇಳ್ತಾರೆ. ಆಚಾರಶ್ಚ ಸತಾಂ ಧರ್ಮ ಸಂತೋ ಹ್ಯಾಚಾರ ಲಕ್ಷಣ. ಸಜ್ಜನರ ಧರ್ಮವೇನು ಅಂತಂದ್ರೆ ವಿಶುದ್ಧವಾಗಿರ್ತಕ್ಕಂಥ ಆಚರಣೆಗಳೇ ಸಜ್ಜನರ ಧರ್ಮ. ಯಾರು ಆಚಾರವಂತರಾಗಿದ್ದಾರೆ ಅವರೇ ಸಜ್ಜನರು. ಸಜ್ಜನರ ಧರ್ಮ ಆಚಾರಗಳು. ಯಾರು ಆಚಾರಗಳನ್ನು ಪಡೆದವರಾಗಿದ್ದಾರೆ, ಆಚಾರವಂತರಾಗಿದ್ದಾರೆ, ಅವರೇ ಸಜ್ಜನರು. ಆದ್ದರಿಂದಾಗಿಲೇನೆ ನಾವು ಹಿಂದೆ ಸಣ್ಣವರಿದ್ದಾಗ ಮಾತು ಕೇಳ್ತೇವೆ, ಆಚಾರ ವಿಚಾರಗಳು ಸರಿಯಾದದ್ದಿರಬೇಕು ಎಂಬುದಾಗಿ. ಆ ಸರಿಯಾದ ಶುದ್ಧವಾದ ಧಾರ್ಮಿಕವಾದ ಆಚಾರವಂತರು ಯಾರಾಗಿದ್ದಾರೆ ಅವರೇ ಸಜ್ಜನರು. ಯಾರು ಸಜ್ಜನರಾಗಿದ್ದಾರೆ ಅವರು ಅವರಲ್ಲಿ ಆಚಾರಗಳು ಇರಲಿಕ್ಕೆ ಬೇಕು. ಇದು ಪಾಪಾತ್ಮ ಕ್ರೋಧಕಾಮಾದೀನ್ ದೋಷಾನ್ ಆಪ್ನೋತಿ ಅನಾತ್ಮವಾನ್. ಪಾಪಾತ್ಮ ಇನ್ನು ಯಾರು ಧರ್ಮ ಮಾರ್ಗದಲ್ಲಿ ಇರದೇನೆ, ಸದಾಚಾರಗಳನ್ನು ಮಾಡದೇನೆ ದುರಾಚಾರಗಳಲ್ಲಿ ಇದ್ದು ಪಾಪಾತ್ಮರಾಗಿದ್ದಾರೆ ಅವರು ಕ್ರೋಧ ಕಾಮಾದೀನ್ ದೋಷಾನ್ ಆಪ್ನೋತಿ, ಕ್ರೋಧ, ಕಾಮ ಮೊದಲಾದ ಏನೆಲ್ಲ ದೋಷಗಳಿವೆ ಆ ದೋಷಗಳನ್ನು ಪಡೆದುಕೊಳ್ತಾರೆ. ಆದ್ದರಿಂದಾಗಿ ಸದಾಚಾರಿಯಾಗದೇ ಇದ್ದರೂ ದುರಾಚಾರಿ ಅಂತರೂ ಆಗಲೇಬಾರದು. ದುರಾಚಾರಿಯಾದ ಅಂತಂದರೆ, ಕಾಮಕ್ರೋಧಗಳಿಗೆ ಬಲಿಯಾದ ಅಂತಂದರೆ ಬಹಳ ಕಷ್ಟವಾಗತ್ತೆ. ಆದ್ದರಿಂದಾಗಿ ಸಾಧ್ಯವಿದ್ದಷ್ಟು ಸದಾಚಾರಿಯಾಗಿ ಶಿಷ್ಟನಾಗಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಸದಾಚಾರಿಯಾಗದೇ ಇದ್ದರೂ ಕೂಡ ದುರಾಚಾರಿ ಅಂತರೂ ಸರ್ವಾತ್ಮನ ಆಗಲೇಬಾರದು. ಇದು ಶ್ರೀಮನ್ ಮಹಾಭಾರತ ಶಿಷ್ಟರ ಲಕ್ಷಣಗಳನ್ನು ಹೇಳುವಾಗ ಸ್ಪಷ್ಟವಾಗಿ ತಿಳಿಸಿಕೊಡ್ತದೆ. ಅಕೃಧ್ಯಂತೋ ಅನುಸೂಯಂತೋ ನಿರಹಂಕಾರ ಮತ್ಸರಾಹ ಋಜವ ಶಮಸಂಪನ್ನಾಹ ಶಿಷ್ಟಾಚಾರ ಭವಂತಿತೆ. ಮತ್ತೊಂದು ಮತ್ತೊಂದು ತರಹದಿಂದ ಹೇಳ್ತಾರೆ. ಅಕೃಧ್ಯಂತಹ ಸಿಟ್ಟು ಮಾಡಿಕೊಳ್ಳದಿರುವವರು, ಅನುಸೂಯಂತಹ ಇನ್ನೊಬ್ಬರನ್ನು ನೋಡಿ ಅಸೂಯೆ ಪಡದಿರುವವರು, ನಿರಹಂಕಾರ ಮತ್ಸರಾಹ ಅಹಂಕಾರ ಮಾತ್ಸರ್ಯಗಳನ್ನು ಬದಿಗೊತ್ತಿದವರು, ರುಜು ರುಜವಹ ಋನ್ಮಾರ್ಗದಲ್ಲಿ ರುಜುವಾದ ಮಾರ್ಗದಲ್ಲಿ ಸರಿಯಾದ ಮಾರ್ಗದಲ್ಲಿ ಇರುವವರು, ಶಮಸಂಪನ್ನಾಹ ಭಗವಂತನಲ್ಲೇನೇ ಮನಸ್ಸನ್ನು ಇಟ್ಟುವವರು ಯಾರು ಅವರು ಶಿಷ್ಟಾಚಾರರು. ತ್ರೈವಿದ್ಯ ವೃದ್ಧಾಃ ಶುಚಯಃ ವೃತ್ತವಂತೋ ಮನಸ್ವಿನಃ ಗುರುಶುಶ್ರೂಷವೋ ದಾಂತಾಃ ಶಿಷ್ಟಾಚಾರಾಃ ಭವಂತಿ. ತ್ರೈವಿದ್ಯ ವೃದ್ಧಾಃ ಮೂರು ವೇದಗಳಲ್ಲಿ ಅಗಾಧವಾದ ಪಾಂಡಿತ್ಯವನ್ನು ಸಂಪಾದಿಸಿಕೊಂಡವರು, ಶುಚಯ ನಿತ್ಯ ನಿರಂತರದೊಳಗೆ ಶುಚಿಯಾಗಿ ಇರುವವರು, ವೃತ್ತವಂತಹ ಶೀಲವಂತರಾದವರು, ಮನಸ್ವಿನಃ ಉತ್ಕೃಷ್ಟವಾದ ಮನಸ್ಸನ್ನು ಪಡೆದವರು ಯಾರು, ಗುರು ಶುಶ್ರೂಷವಃ ಚೆನ್ನಾಗಿ ಗುರುಗಳ ಸೇವೆಯನ್ನು ಮಾಡುವವರು, ದಾಂತಾಹ ಇಂದ್ರಿಯ ನಿಗ್ರಹವುಳ್ಳವರು ಯಾರು ಅವರು ಶಿಷ್ಟಾಚಾರ. ಗುರುಗಳ ಸೇವೆಯನ್ನು ಎಷ್ಟು ಹೇಳ್ತಾರೆ, ಎಷ್ಟು ಹೇಳ್ತಾರೆ. ನಾನಾ ತರಹದಿಂದ ಗುರುಗಳ ಸೇವೆಯನ್ನು ಮಾಡಬೇಕು. ಎದುರಿಗೆ ಇದ್ದಾಗ, ವಿದ್ಯಾರ್ಥಿಯಾಗಿದ್ದಾಗ ಗುರುಕುಲಕ್ಕೆ ಬೇಕಾದ ಧಾನ್ಯಗಳನ್ನು ಭಿಕ್ಷೆ ಬೇಡಿ ತಂದು ಗುರು ಸೇವೆಯನ್ನು ಮಾಡುವುದು, ಗುರುಕುಲದ ಸೇವೆಯನ್ನು ಮಾಡುವುದು, ಗುರುಗಳ ನೇರವಾಗಿ ಗುರುಗಳ ಕಾಲು ಒತ್ತುವುದು ಇತ್ಯಾದಿಯಾದ ಬಟ್ಟೆ ಒಗೆಯುವುದು, ನೀರು ತರುವುದು ಇತ್ಯಾದಿಯಾದ ಅಂತರಂಗದ ಸೇವೆಗಳನ್ನು ಚೆನ್ನಾಗಿ ಮಾಡುವುದು. ದೂರದಲ್ಲಿ ಇದ್ದಾಗ ಗುರುಗಳ ಸ್ಮರಣೆಯನ್ನು ಮಾಡೋದು, ಗುರುಗಳು ಕೊಟ್ಟ ವಿದ್ಯೆಯಿಂದ ಹಣ ಬಂದಾಗ, ಗುರುಗಳ ಅನುಗ್ರಹದಿಂದ ಹಣ ಸಮೃದ್ಧವಾಗಿದ್ದಾಗ ಗುರುಗಳಿಗೆ ಗುರುಕುಲಕ್ಕೆ ಯಥೇಚ್ಛವಾಗಿ ದಾನವನ್ನು ಮಾಡುವುದು ಇತ್ಯಾದಿ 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 ಏನಿವೆ ಎಲ್ಲ ತರಹದಿಂದಲೂ ಗುರು ಸೇವೆಯನ್ನು ಮಾಡೋದು. ಕನ್ ಕೊನೆಗೆ ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ನೂರೆಂಟು ಬಾರಿ ಶ್ರೀ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ ಎಂಬುದಾಗಿ ಸ್ಮರಣೆಯನ್ನು ಮಾಡಿ ತೀರುವುದು.
ಕನಿಷ್ಠ ಒಂದು ಅಂಶದೊಳಗಾದರೂ ನಾವು ಶಿಷ್ಟರಾಗಬಹುದು, ನಮ್ಮ ಆಚರಣೆಗಳು ಶಿಷ್ಟಾಚಾರದಲ್ಲಿ ಬರಬಹುದು ಎಂಬುದಾಗಿ ತಿಳಿಸ್ತಾರೆ. ಸರ್ವಭೂತ ದಯಾವಂತಹ ಅಹಿಂಸಾ ನಿರತ ಸದಾ ಪರುಷಂ ಪರುಷಂಚ ನ ಭಾಷಂತೆ ಸದಾ ಸಂತೋ ದ್ವಿಜಾಪ್ರಿಯಾ ದ್ವಿಜಪ್ರಿಯಾ. ಸರ್ವಭೂತ ದಯಾವಂತಹ, ಎಲ್ಲ ಜೀವರಾಶಿಗಳ ಮೇಲೆ ದಯೆಯನ್ನು ಮಾಡುವುದು. ಇವೆಲ್ಲ ಗುಣಗಳೇನಿವೆ, ಗುಣವಂತಿಕೆಯಿಂದ ಸಮೃದ್ಧರನ್ನಾಗಿ ಮಾಡುವುದು. ಶಿಷ್ಟರು ಅಂತಂದರೆ ಗುಣವಂತಿಕೆಯಿಂದ ಸಮೃದ್ಧರಾದವರು, ಗುಣಗಳಿಂದ ಶ್ರೀಮಂತರಾದವರೇ ಶಿಷ್ಟರು. ಎಷ್ಟು ಗುಣಗಳನ್ನು ಹೇಳ್ತಾರೆ, ಎಷ್ಟು ಗುಣಗಳನ್ನು ಹೇಳ್ತಾರೆ. ಸರ್ವಭೂತ ದಯಾವಂತಹ ಅಹಿಂಸಾ ನಿರತ ಸದಾ, ಯಾವ ಕಾರಣಕ್ಕೂ ಕಾಯಿಕವಾಗಲಿ ವಾಚನಿಕವಾಗಲಿ ಮಾನಸಿಕವಾಗಲಿ ಹಿಂಸೆಯನ್ನು ಮಾಡದಿರುವುದು. ಪರುಷಂಚ ನಭಾಷಂತೆ, ಪರುಷವಾದ ಕಠೋರವಾದ ಮಾತುಗಳನ್ನೇ ಆಡದಿರುವುದು. ಸದಾ ಸಂತೋ ದ್ವಿಜಪ್ರಿಯ, ಯಾರು ಬ್ರಾಹ್ಮಣರಿಗೆ ಪ್ರಿಯರಾಗಿದ್ದಾರೋ ಅವರೇ ಸಜ್ಜನರು, ಅವರೇ ಶಿಷ್ಟರು. ಇದರಿಂದ ಇನ್ನೊಂದು ಮಾತನ್ನು ಹೇಳಿದರು, ಬ್ರಾಹ್ಮಣನಿಗೆ ಅಪ್ರಿಯನಾದವ, ಬ್ರಾಹ್ಮಣ ಬ್ರಾಹ್ಮಣನಿಗೆ ಅಪ್ರಿಯನಾದರೆ, ಬ್ರಾಹ್ಮಣ ಬ್ರಾಹ್ಮಣನಿಗೆ ಮತ್ತಿನ್ಯಾರಾದರೂ ಅಪ್ರಿಯರಾದರೆ ಆ ಅಪ್ರಿಯರಾದವರು ಯಾರೂ ಶಿಷ್ಟರಾಗಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ಬ್ರಾಹ್ಮಣ ಪ್ರಿಯರಾಗಿರಬೇಕು. ದಾತಾರಹ, ಚೆನ್ನಾಗಿ ದಾನವನ್ನು ಮಾಡುವುದು. ದಾನ ಮಾಡುವುದರೊಳಗೇನೆ ಎಲ್ಲ ಕೈ ಖಾಲಿ ಮಾಡಿಕೊಳ್ಳುವುದಲ್ಲ, ತಾನು ರೋಡಿಗೆ ಬರುವುದಲ್ಲ. ಹಾಗಾದರೆ ಸಂವಿಭಕ್ತಾರಹ, ತನ್ನ ಕುಟುಂಬಕ್ಕೆ ಬೇ ಸರಿಯಾಗಿ ವಿಭಾಗವನ್ನು ಮಾಡುವವರು. ದೀನಾನುಗ್ರಹ ಕಾಂಕ್ಷಿಣಃ, ಯಾರು ದೀನರಾಗಿದ್ದಾರೆ ಅವರ ಮೇಲೆ ಅನುಗ್ರಹವನ್ನು ಮಾಡಿ ಅವರಿಗೆ ತಿನಿಸು ಉಣಿಸುಗಳನ್ನು ನೋಡಿಕೊಳ್ಳುವವರು. ಸರ್ವಪೂಜ್ಯಾ ಶ್ರುತಧನಾಹ, ಅವರಲ್ಲಿರುವ ಹಣ ಏನು ಅಂತಂದ್ರೆ ಶ್ರವಣವೇ ಧನ, ಮತ್ತಿನ್ಯಾವುದೂ ಅಲ್ಲ. ತಪಸ್ವಿನಃ, ಚೆನ್ನಾಗಿ ತಪಸ್ಸು ಮಾಡುವವರು ಯಾರು? ಸರ್ವಭೂತ ದಯಾವಂತಹ, ಎಲ್ಲ ಜೀವರಾಶಿಗಳ ಮೇಲೆ ದಯೆಯನ್ನು ಮಾಡುವವರು ಯಾರು? ತೇ ಶಿಷ್ಟಾಹ ಶಿಷ್ಟಸಮ್ಮತಃ. ಕೆಲವೊಮ್ಮೆ ಅನಸತ್ತೆ ಹೇಳಿದ್ದೇ ಹೇಳ್ತಾರೆ ಅಂತೇಳಿ, ಒಂದು ಗುಣ ಹೇಳಿದ್ದು ಹೇಳಿದ್ದರೆ ಆ ಶ್ಲೋಕದಲ್ಲಿ ಬರುವ ಇನ್ನು ಮೂರು ಗುಣಗಳು ಹೊಸ ಗುಣಗಳಾಗಿರ್ತದೆ. ಇದು ಮಹಾಭಾರತದ ಒಂದು ಮಾರ್ಗವಾಗಿದೆ. ಭಾರಿ ಸುಂದರವಾಗಿ ತಿಳಿಸಿಕೊಡ್ತಾರೆ. ದಾನ ನಿತ್ಯ ಸುಖಾನ್ಯಾಶು ಪ್ರಾಪ್ನುವಂತಿ ಚ ಶ್ರಿಯಂ ಪೀಡಯಾ ಚ ಕಲತ್ರಸ್ಯ ಭೃತ್ಯಾನಾಂಚ ಸಮಾಹಿತಾಃ. ದಾನನಿತ್ಯಾ, ನಿತ್ಯದೊಳಗೂ ದಾನವನ್ನು ಮಾಡುವವರಿಗೆ ದಾನನಿತ್ಯರು ಎಂಬುದಾಗಿ ಬಿರುದು ಅವರಿಗೆ ಮಹಾಭಾರತ ಕೊಡುವಂತಹ ಬಿರುದು. ನಿತ್ಯದೊಳಗೂ ಒಂದು ರೂಪಾಯಿ ಆದರೂ ದಾನವನ್ನು ಕೊಡುವುದೇ.
ದೇವರು ಕೊಟ್ಟಿದ್ದಾನೆ ನಿತ್ಯ ಸಂಪಾದನೆ ಕೊಟ್ಟಾಗ ನಿತ್ಯದಲ್ಲೂ ದಾನವನ್ನು ಮಾಡೋದು. ನಿತ್ಯ ಸಂಪಾದನೆ ಇಲ್ಲದಿರುವಾಗ ನಿತ್ಯದಲ್ಲಿ ದಾನ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಿತ್ಯ ಸಂಪಾದನೆ ಇದೆ ಅಂತಾದ ಮೇಲೆ ನಿತ್ಯ ದಾನವನ್ನು ಮಾಡೋದು ಹೇಗೆ? ಏಕ ಒಂದು ಬಾರಿ ಊಟ ಮಾಡಿದರೆ ಅವನು ಸದೋಪವಾಸಿ ಎಂಬುದಾಗಿ ಹೇಗೆ ಕರೀತಾರಲ್ಲ, ಹಾಗೆ ಪ್ರತಿನಿತ್ಯ ಒಂದೊತ್ತಾದರೂ ದಾನ ಮಾಡುವವನು ನಿತ್ಯ ದಾನಿ, ದಾನ ನಿತ್ಯ ಎಂಬುದಾಗಿ ಕರೀತಾರೆ. ಅವನು ಆಶು ಅತ್ಯಂತ ಶೀಘ್ರದೊಳಗೆ ಐಶ್ವರ್ಯವನ್ನು ಪಡಿತಾನೆ, ಸಮೃದ್ಧವಾದ ಸುಖವನ್ನು ಪಡಿತಾನೆ, ನಿತ್ಯದೊಳಗೂ ದಾನ ಕೊಡುವವನು. ಪೀಡಯಾಚ ಕಲತ್ರಸ್ಯ ಭೃತ್ಯಾನಾಂಚ ಸಮಾಹಿತಾ ಅತಿಶಕ್ತ್ಯ ಪ್ರಯಚ್ಛಂತಿ ಸಂತಸ್. ಏನು ಪೀಡಯಾಚ ಕಲತ್ರಸ್ಯ, ಹೆಂಡತಿ ಮಕ್ಕಳನ್ನು ಪೀಡಿಸಿ ಭೃತ್ಯರನ್ನು ಪೀಡಿಸಿ ಯಾರು ಹಣವನ್ನು ಸಂಪಾದನೆಯನ್ನು ಮಾಡಿ ತನ್ನ ಹೊಟ್ಟೆಯೊಳಗೆ ಇಟ್ಟುಕೊಳ್ತಾನೆ ಅವನು ಎಂದಿಗೂ ಶಿಷ್ಟ ಅಂತ ಆಗುವುದಿಲ್ಲ, ಅವನೆಂದಿಗೂ ಶಿಷ್ಟ ಎಂದು ಆಗುವುದಿಲ್ಲ. ಆದ್ದರಿಂದಾಗಿ ಎಷ್ಟೆಲ್ಲ ಗುಣಗಳನ್ನು ಹೇಳ್ತಾರೆ. ಅತಿಶಕ್ತ್ಯ ಪ್ರಯಚ್ಛಂತಿ ಸಂತಃ ಸದ್ಭಿಃ ಸಮಾಗತಾಃ ಲೋಕಯಾತ್ರಾಂಚ ಪಶ್ಯಂತು ಧರ್ಮಂ ಆತ್ಮಹಿತಾನಿ ಚ. ಎಷ್ಟು ಸಾಧ್ಯವಿದೆ ಅಷ್ಟು ದಾನವನ್ನು ಮಾಡುವುದು. ಅತಿಶಕ್ತ್ಯ ಪ್ರಯಚ್ಛಂತಿ ಸದ್ಭಿ ಸಮಾಗತಾಃ ಲೋಕಯಾತ್ರಾಂ ಚ ಪಶ್ಯಂತಃ. ವರ್ಷಕ್ಕೆ ಒಂದು ಬಾರಿಯಾದರೂ ಲೋಕಯಾತ್ರಾ, ತೀರ್ಥಯಾತ್ರೆಯನ್ನು ಮಾಡು. ನಮ್ಮ ಭಾರತದಲ್ಲಿ ನೂರಾರು ಕ್ಷೇತ್ರಗಳಿವೆ, ನಾಲ್ಕು ದಿಕ್ಕಿಗೂ ಕ್ಷೇತ್ರಗಳಿವೆ. ಪೂರ್ವಕ್ಕೆ ಇರುವ ಪುಣ್ಯತಮವಾದ ಭೂಮಿಗಳು ಬೇರೆ, ದ್ವಾರಕ ಮೊದಲಾದವುಗಳು, ಆ ಗಂಗಾ ಸಾಗರ ಸಂಗಮ ಮೊದಲಾದವುಗಳು. ಪಶ್ಚಿಮಕ್ಕೆ ಇರುವ ದೇಶ ಪುಣ್ಯತಮವಾದ ಕ್ಷೇತ್ರಗಳೇ ಬೇರೆ, ದ್ವಾರಕ ಮೊದಲಾದವು. ದಕ್ಷಿಣಕ್ಕೆ ಇರುವಂತಹ ಕ್ಷೇತ್ರಗಳವೇ ಬೇರೆ, ತಿರುಪತಿ ರಾಮೇಶ್ವರ ಮೊದಲಾದವುಗಳು. ಉತ್ತರಕ್ಕೆ ಇರುವ ಕ್ಷೇತ್ರಗಳೇ ಬೇರೆ, ಬದರಿಮದ, ಹರಿದ್ವಾರ, ಕಾಶಿ, ಗಯಾ, ಪ್ರಯಾಗ ಮುಂತಾದವು. ಈ ಎಲ್ಲ ತೀರ್ಥಗಳನ್ನು ಕೂಡ ಕ್ರಮವಾಗಿ ಸಂಚಾರವನ್ನು ಮಾಡ್ತಾನೇ ಇರಬೇಕು, ಪ್ರಯತ್ನ ಪೂರ್ವಕವಾಗಿ ತೀರ್ಥಯಾತ್ರೆಯನ್ನು ಮಾಡಬೇಕು. ಯಾರೋ ಅವನು ಶಿಷ್ಟ, ಅವನು ಮನೆಯಲ್ಲಿ ಕೂಡುವವನಲ್ಲ. ಯಾಕೆಂದ್ರೆ ಶಿಷ್ಟನಿಗೆ ಪುಣ್ಯ ಸಂಪಾದನೆಯನ್ನು ಮಾಡಬೇಕಾದ ಕಳಕಳಿ ಏನಿದೆ ತುಂಬ ಇದೆ. ಪಾಪ ಪರಿಹಾರವನ್ನು ಮಾಡಿಕೊಳ್ಳಲಿಕ್ಕೆ ಬೇಕಾದ ಏನೆಲ್ಲ ಉಪಾಯಗಳಿವೆ ಎಲ್ಲ ಉಪಾಯಗಳನ್ನು ಮಾಡ್ತಾನೆ. ನಾವು ಪಾಪ ಬೆಳೆಸಿಕೊಳ್ಳುವ ಉಪಾಯಗಳನ್ನು ಮಾಡುವವರು ನಾವಾದರೆ, ಪಾಪ ಕಳೆದುಕೊಳ್ಳುವ ಉಪಾಯವನ್ನು ಮಾಡುವವರು ಶಿಷ್ಟರು. ಹಾಗಾದರೆ ನಾವು ಶಿಷ್ಟರ? <laughs> ನಾವು ವಿಚಾರವನ್ನು ಮಾಡಬೇಕಾದ್ದು ನಮ್ಮಿಂದ ಸಾಧ್ಯವಿದ್ದಷ್ಟು ಪಾಪ ಮಲ್ಟಿಪಲ್ ಹೆಚ್ಚಾಗಿ ಬೆಳೆಯುವಂತಹ ಉಪಾಯಗಳೇ ನಮ್ಮದಾಗಿರ್ತದೆ.
ಏವಂ ಸಂತೋ ವರ್ತಮಾನಾಃ ಏಧಂ ತೇ ಶಾಶ್ವತೀ ಸಮಾಹ. ಈ ರೀತಿಯಾದ ಸಜ್ಜನರು, ಈ ರೀತಿಯಿಂದ ಸಜ್ಜನರು ಇರ್ತಾರೆ. ಅವರು ಶಾಶ್ವತೀ ಶಾಶ್ವತವಾಗಿರ್ತಕ್ಕಂತಹ ಸುಖಾದಿಗಳನ್ನು ಅವರು ಪಡೆದುಕೊಳ್ಳುವವರಾಗುತ್ತಾರೆ. ಅವರೇ ನಿಜವಾದ ಶಿಷ್ಟರು. ಅಹಿಂಸಾ ಸತ್ಯವಚನಂ ಆನೃಶಂಸ್ಯಮಥಾರ್ಜವಂ ಅದ್ರೋಹೋ ನಾತಿಮಾನಶ್ಚ ಹ್ರೀಸ್ಥಿತಿಕ್ಷಾದಮಶಮಃ ಧೀಮಂತೋ ಧೃತಿಮಂತಶ್ಚ ಭೂತಾನಾಮನುಕಂಪಕಾಃ ಅಕಾಮದ್ವೇಷ ಸಂಯುಕ್ತಾಃ ತೇ ಸಂತೋ ಲೋಕಸತ್ಕೃತಾಃ. ಹಾಗಾದರೆ ಸಜ್ಜನರು ಯಾರು ಅಂತಂದರೆ ಅಹಿಂಸಾ, ಹಿಂಸೆಯನ್ನು ಮಾಡುವವರು, ಮಾಡದವರು. ಸತ್ಯವಚನಂ, ಸತ್ಯವನ್ನೇ. ಏನು ಅಹಿಂಸಾ ಅಂದ್ರೆ ಏನು ಅಂತಂದರೆ ಒಟ್ಟಾರೆಯಾಗಿ ಹಿಂಸೆಯನ್ನು ಮಾಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕ ಜೀವೋ ಜೀವಸ್ಯ ಜೀವನಂ. ಪಲ್ಯಕಾಯಿ ಕತ್ತರಿಸ್ತೇವೆ, ಅಹಿಂಸಾ, ಪಲ್ಯಕಾಯಿ ತಿನ್ನದೇ ಇರ್ಲಿಕ್ಕೆ ಆಗತ್ತೇನಾ? ಇಲ್ಲೇ ಇಲ್ಲ, ಪಲ್ಯಕಾಯಿ ತಿನ್ನಬೇಕು. ಓಡಾಡ್ತೇವೆ, ಅನೇಕ ಹಿ ಜೀವರಾಶಿಗಳ ಹಿಂಸೆ ಆಗತ್ತೆ, ಓಡಾಡದೆ ಇರ್ಲಿಕ್ಕೆ ಸಾಧ್ಯವ? ಓಡಾಡಬೇಕು. ಎಲ್ಲ ಇರುವುದೇ, ಎಲ್ಲ ಇರುವುದೇ. ಆದರೆ ಉದ್ದೇಶ ಯಾವ ಹಿಂಸೆ ಎಷ್ಟು ಸಣ್ಣ ಮಟ್ಟದಲ್ಲಿ ಆಗಲಿಕ್ಕೆ ಸಾಧ್ಯವಿದೆ ಅಂದರೆ ಎಂಟು ಭಕ್ಕರಿ ತಿಂದಾಗ ಏನು ಹಿಂಸೆ ಆಗತ್ತೆ, ಅದನ್ನು ಎರಡು ಭಕ್ಕರಿ ತಿಂದಾಗ ಆ ಹಿಂಸೆ ಕಡಿಮೆ. ಈ ಮಟ್ಟದೊಳಗೆ ಹಿಂಸೆಯನ್ನು ಕಡಿಮೆ ಮಾಡಿಕೊಂಡು ಉದ್ದೇಶಪೂರ್ವಕವಾಗಿ ಇನ್ನೊಬ್ಬರನ್ನು ಪೀಡೆ ಕೊಡುವುದು ಏನಿದೆ ಅವರು ಅಹಿಂಸರು. ಸತ್ಯವಚನ, ವಿಷ್ಣು ಭಕ್ತರಿಗೆ ಹಿತವಾದ ಮಾ ಹಿತವಾದ ಮಾತನ್ನು ಆಡುವವರು ಇವರು ಸತ್ಯವಚನ, ಸತ್ಯವಾದ. ಆನೃಶಂಸ್ಯಂ, ಇನ್ನೊಬ್ಬರಿಗೆ ಪೀಡೆಯನ್ನು ಕಾಡ ಕೊಡದಿರುವವರು. ಆರ್ಜವಂ, ರುಜುಮಾರ್ಗದಲ್ಲಿ ಇರುವವರು. ಅದ್ರೋಹ, ಜೀವಮಾನದೊಳಗೆ ಯಾರನ್ನೂ ದ್ರೋಹ ಬಗೆಯದಿರುವವರು, ಯಾರಿಗೂ ದ್ರೋಹ ಬಗೆಯದಿರುವವರು. ನಾತಿಮಾನಶ್ಚ, ಅಹಂಕಾರ ಅಭಿಮಾನಗಳ ಇಲ್ಲದೇ ಇರುವವರು. ಹ್ರೀಹಿ, ತಮ್ಮಿಂದ ತಪ್ಪಾಗಿ ಘಟಿಸಿದ ಪಾಪಗಳು ಘಟಿಸಿದಾಗ ನಾಚಿಕೆಯನ್ನು ಪಡೆದುಕೊಳ್ಳುವ, ಛೇ, ತಪ್ಪಾಯ್ತು ನನ್ನಿಂದ, ಆಚೆ ಇನ್ನು ಇನ್ನು ಆಗ್ಬಾರ್ದು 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 ಅಂತ ಹೇಳಿ ನಾಚಿಕೆ ಪಟ್ಟುಕೊಳ್ಳೋದು. ತಿತಿಕ್ಷ, ಸುಖವಾಗಲಿ ದುಃಖವಾಗಲಿ, ಕಷ್ಟ ಬರಲಿ ಆಪತ್ತು ಬರಲಿ, ಅದನ್ನೆಲ್ಲವನ್ನು ಸಹಿಸಿಕೊಂಡು ಏಕಪ್ರಕಾರದೊಳಗೆ ಇರುವವರು. ದಮಃ ಶಮಃ, ದಮ ಇಂದ್ರಿಯ ನಿಗ್ರಹ, ಶಮ ಭಗವಂತನಲ್ಲಿ ಮನಸ್ಸಿಟ್ಟವರು. ಧೀಮಂತಹ, ಭಾರೀ ಬುದ್ಧಿವಂತರು. ಧೃತಿಮಂತಶ್ಚ, ಸಾಧನೆಯ ವಿಷಯದೊಳಗೆ ಅಪರಂಪಾರ ಧೈರ್ಯವುಳ್ಳವರು, ಅದ್ಭುತವಾದ ಧೈರ್ಯವುಳ್ಳವರು. ಭೂತಾನಾಂ ಅನುಕಂಪಕಾಹ, ಎಲ್ಲ ಜೀವರಾಶಿಗಳ ಮೇಲೆ ಅನುಕಂಪ ಪ್ರೀತಿಯನ್ನು ತೋರಿಸುವವರು.
ಅಕಾಮ ದ್ವೇಷ ಸಂಯುಕ್ತ, ಕಾಮ ದ್ವೇಷಗಳು ಇಲ್ಲದೆ ಇರುವವರು ಯಾರು ಸಜ್ಜನರೋ ಅವರೇ ಲೋಕದೊಳಗೆ ಪೂಜ್ಯರಾಗಿದ್ದಾರೆ, ಸರ್ವರಿಂದಲೂ ಮಾನ್ಯರಾಗಿದ್ದಾರೆ. ಅಂಥವರೇ ಶಿಷ್ಟರು. ಅವರ ಅವರಲ್ಲಿ ಇರ್ತಕ್ಕಂಥ ಎಲ್ಲ ಗುಣಗಳು ಕೂಡ ಶಿಷ್ಟಾಚಾರ, ಅವರಲ್ಲಿರುವ ಎಲ್ಲ ವೃತ್ತಿಗಳು ಕೂಡ ಶಿಷ್ಟಾಚಾರಗಳೇ. ನಚೈವ ದೃಹ್ಯೇ ದತ್ ದದ್ಯಾಚ್ಚ ಸತ್ಯಂಚೈವ ಸದಾ ವದೇತ್ ನಚೈವಂ ದೃಹ್ಯೇತ್. ಯಾರನ್ನೂ ದ್ರೋಹ ಮಾಡದಿರುವ, ಸಾಧ್ಯವಿದ್ದಷ್ಟು ದಾನ ಮಾಡುವ, ಸತ್ಯವನ್ನು ಯಾ ಪರಿಪಾಲನೆಯನ್ನು ಮಾಡುವ, ಸರ್ವತ್ರ ದಯಾವಂತಹ ಎಲ್ಲರಲ್ಲಿ ದಯೆಯನ್ನು ಮಾಡುವ, ಕರುಣೆಯನ್ನು ತೋರಿಸುವ ಯಾರು ಅವರು ಶಿಷ್ಟರು. ಶಿಷ್ಟಾಚಾರೋ ಮಹಾತ್ಮಾನಃ ಯೇಷಾಂ ಧರ್ಮಸ್ಸು ನಿಶ್ಚಿತಃ. ಮಹಾತ್ಮರವೋ ಇವರೆಲ್ಲ ಶಿಷ್ಟರು, ಅವರ ಧರ್ಮ ಅತ್ಯದ್ಭುತವಾಗಿರ್ತಕ್ಕಂಥದ್ದು ಅಂತ ಹೇಳಿ ಕೊನೆಗೆ ಮತ್ತೆರಡು ಮಾತುಗಳನ್ನು ಹೇಳ್ತಾರೆ. ಅನಸೂಯ, ಕ್ಷಮ, ಶಾಂತಿ, ಸಂತೋಷ, ಪ್ರಿಯವಾದಿತ, ಕಾಮಕ್ರೋಧ ಪರಿತ್ಯಾಗ, ಶಿಷ್ಟಾಚಾರ ನಿಷೇವಣಂ. ಅಸೂಯೆ ಪಡದಿರುವ, ಕ್ಷಮೆಯನ್ನು ಮಾಡುವ, ದೇವರಲ್ಲಿ ಮನಸ್ಸಿಟ್ಟ, ಏನು ಬಂದಿದೆ ಬಂದದ್ರೊಳಗೆ ಸಂತೋಷದಿಂದ ಇರುವ, ಪ್ರಿಯವಾದಿತ, ಪ್ರತಿಯೊಬ್ಬರಿಗೂ ಪ್ರಿಯವಾದಿಯ. ರಾಮನ ಬಗ್ಗೆ ಹೇಳುವಾಗ ಹೇಳ್ತಾರೆ, ಮೊಟ್ಟ ಮೊದಲು ನಕ್ಕು ಮಾತನಾಡಿಸುವವನು ರಾಮನಾಗಿದ್ದ ಅಂತೆ. ಅವ್ರು ಮಾತಾಡಲಿ, ಆಮೇಲೆ ನಾವು ಮಾತಾಡೋಣ. ಅವನು ಹೆಂಗೆ ಮಾತಾಡಿದಾನೆ ನಾನು ಹಂಗೆ ನೋಡಿಕೊಂಡು ಪ್ರತಿಯಾಗಿ ಮಾತಾಡೋಣ. ಇದು ಎಲ್ಲ ಅಲ್ಲ, ಪ್ರಿಯವಾದಿತ ಅದು ಪ್ರಿಯವಾದಿತ, ಅವರಿಗೆ ಎದುರಿನ ವ್ಯಕ್ತಿಗೆ ಹಿತವಾಗುವಂತೆ ಮಾತನಾಡುವುದು. ಕಾಮಕ್ರೋಧ ಪರಿತ್ಯಾಗ, ಕಾಮಕ್ರೋಧಗಳನ್ನು ಬಿಟ್ಟಾಕುವುದು ಏನಿದೆ ಇದು ಶಿಷ್ಟಾಚಾರರು ನಿರಂತರದೊಳಗೆ ಅನುಸರಿಸ್ತಾರೆ. ಶಿಷ್ಟಾಚಾರಂ ನಿಷೇವಂತೆ ನಿತ್ಯಂ ಧರ್ಮ ಮನೋವ್ರತ ಪ್ರಾಜ್ಞ ಪ್ರಾಸಾದ ಮಾರುಹ್ಯ ಮುಖ್ಯತೆ ಮಹತೋ ಜನಾನ್. ಪ್ರಾಜ್ಞ ಪ್ರಾಸಾದ ಮಾರುಹ್ಯ, ಪ್ರಾಜ್ಞರು ಇರುವ ಯಾವ ಫ್ಲೋರ್ ಇದೆ ಆ ಫ್ಲೋರಿಗೆ, ಆ ಮಟ್ಟಕ್ಕೆ ಈ ಶಿಷ್ಟಾಚಾರರು ಏರ್ತಾರೆ. ಅತಿ ಪುಣ್ಯಾನಿ ದಾನಾನಿ ತಾನಿ ದ್ವಿಜವರೋತ್ತಮ ಏತತ್ತೇ ಸರ್ವಮಾಖ್ಯಾತಂ ಯಥಾ ಪ್ರಜ್ಞಂ ಯಥಾ ಶ್ರುತಂ. ಇಷ್ಟೆಲ್ಲ ಗುಣ ಸಂಪನ್ನರು ಯಾರೋ ಅವರೇ ಶಿಷ್ಟರು. ಅವರ ಆಚರಣೆಗಳೇನಿವೆ ಇವೇ ಶಿಷ್ಟಾಚಾರವಾಗಿದೆ. ಇಂತಹ ಶಿಷ್ಟಾಚಾರರೇನಿದ್ದಾರೆ ಜಗತ್ತಿನೊಳಗೆ ಮಾನ್ಯರಾಗಿದ್ದಾರೆ. ಇಷ್ಟೆಲ್ಲ ಶಿಷ್ಟಾಚ ಶಿಷ್ಟರ ಹಾಗೂ ಶಿಷ್ಟಾಚಾರ ಲಕ್ಷಣವನ್ನು ನಾನು ಏನು ತಿಳಿದುಕೊಂಡು, ನನಗೆಷ್ಟು ಜ್ಞಾನವಿದೆ, ನಾನು ಹೇಗೆ ಜ್ಞಾನಿಗಳಿಂದ ತಿಳಿದುಕೊಂಡಿದ್ದೇನೆ, ಅದನ್ನು ನಾನು ನಿನ್ನ ಮುಂದೆ ಹೇಳಿದ್ದೇನೆ ಎಂಬುದಾಗಿ ಧರ್ಮವ್ಯಾಧ ಬ್ರಾಹ್ಮಣನಿಗೆ ತಿಳಿಸಿಕೊಂಡಾಗ ತಿಳಿಸಿಕೊಟ್ಟಾಗ ಆ ಬ್ರಾಹ್ಮಣನಿಗೆ ತುಂಬ ಸಂತೋಷವಾಯಿತು. ಆನಂದ್, ಈ ತರಹದಿಂದ ಶಿಷ್ಟರಿರ್ತಾರಾ? ಆಶ್ಚರ್ಯವೋ ಆಶ್ಚರ್ಯ.
ಇಷ್ಟಾದ ಮೇಲೆ ಅಹಿಂಸೆಯ ಬಗ್ಗೆ ಬಹಳಷ್ಟು ಹೇಳಿದಿರಲ್ಲ, ಆದರೆ ಹಿಂಸೆ ಬಿಡ್ಲಿಕ್ಕೆ ಸಾಧ್ಯವಿಲ್ಲ ಅಂದಮೇಲೆ ಅಹಿಂಸೆಯನ್ನು ಹೇಗೆ ಪರಿಪಾಲನೆಯನ್ನು ಮಾಡಬೇಕು, ಅಹಿಂಸೆ ಹೇಗೆ ಮತ್ತು ಸ್ವಧರ್ಮಾಚರಣೆ ಹೇಗೆ ಶ್ರೇಯಸ್ ಸಾಧನವಾಗತ್ತೆ ಅಂತ ಎರಡು ಪ್ರಶ್ನೆಯನ್ನು ಕೇಳಿದಾಗ ಆ ಎರಡೂ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಅದೇನಿದೆ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣ.